Hello friends, welcome back to my channel Lekha Priya's Multi Purpose channel. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ವಿಂಟರ್ ಸ್ಕಿನ್ ಕೇರ್ ಯಾವ ರೀತಿ ಮಾಡೋದು, ಯಾಕಂದರೆ ಚಳಿ ಜಾಸ್ತಿ ಆಗ್ತಾ ಇದೆ. ಚಳಿ ಕಡಿಮೆ, that means Shivaratri ಹತ್ತಿರ ಬರ್ತಾ ಬರ್ತಾ ಚಳಿ ಜಾಸ್ತಿ ಆಗಿ ಆಮೇಲೆ ಕಡಿಮೆ ಆಗುತ್ತೆ. ಸೊ ಈ ಟೈಮಲ್ಲಿ ಇನ್ನೂ ಸ್ಕಿನ್ ರ್ಯಾಷಸ್ ಸ್ಕಿನ್ ಮೇಲೆ ತುಂಬಾ ಬ್ಯಾಡ್ ಎಫೆಕ್ಟ್ ಕೊಡುತ್ತೆ. ಸೊ ಬನ್ನಿ ಹಾಗಾದರೆ ಮನೇಲಿ ಯಾವ ರೀತಿ ಮಾಡ್ಕೋಬೇಕು ಈ ಸ್ಕಿನ್ ಕೇರ್ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ.
Yes friends, as I told you, ಈಗ ರೆಡಿ ಇದೆ. ಇದೇನಿದು ನಾಗಪ್ಪನ ಪೂಜೆಗೆ ಏನಾದರೂ ಹೋಗ್ತಾ ಇದ್ದಾರಾ ಅಂತ ಅನ್ಕೋಬೋದು, ಬಟ್ ನೋ, ನೀಗಾಗಲೇ ಟೈಟಲ್ ಕಾರ್ಡಲ್ಲಿ ನೋಡಿರೋ ಹಾಗೆ ನಾನೀಗ ಮಾಡ್ಕೊತಾ ಇರೋದು ಈ ಒಂದು ಫೇಸ್ ಪ್ಯಾಕ್. ಇದಕ್ಕೆ ನನಗೆ ಬೇಕಾಗಿರೋದು ಒಂದು ರಸಬಾಳೆಹಣ್ಣು, ಓಕೆನಾ? ನೆಕ್ಸ್ಟ್ ಇದಕ್ಕೆ ನಾನು ಈ ಬನಾನಾ ಪೀಲ್ ಅಂದರೆ ರಸಬಾಳೆಹಣ್ಣಿನ ಸಿಪ್ಪೆ ಕೂಡ ನಾನು ಬಿಸಾಕ್ತಾ ಇಲ್ಲ. ಇದರಲ್ಲೂ ಕೂಡ ನಮ್ಮ ಮುಖಕ್ಕೆ ಬೇಕಾಗಿರುವಂತಹ ಪೌಷ್ಟಿಕಾಂಶದ ಅಂಶ ಇದರಲ್ಲಿದೆ. ಸೊ ಇದನ್ನ ಕೂಡ ನಾನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ಬಾಳೆಹಣ್ಣಲ್ಲಿ ಯಾವುದನ್ನು ಕೂಡ ನಾನು ವೇಸ್ಟ್ ಮಾಡ್ತಾ ಇಲ್ಲ. ಈಗ ಇದಕ್ಕೆ ನಾನು ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾನು ಹಸಿ ಹಾಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೋಡ್ಕೊಂಡು ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಇದನ್ನ ನಾನು ಹಾಕ್ಕೊಳ್ತಾ ಇದ್ದೀನಿ. ಈಗ ಸದ್ಯಕ್ಕೆ ಅಳತೆ ಬೇಕು ಅಂದರೆ ಒಂದು ಅರ್ಧ ಬೌಲ್, ಚಿಕ್ಕ ಒಂದು ಜಾಮೂನ್ ಬಟ್ಲಿರ್ತಲ್ಲ ಅದರಲ್ಲಿ ಅರ್ಧ ಬೌಲಷ್ಟು ನಾನು ಹಸಿ ಹಾಲನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಇದೆಲ್ಲವನ್ನು ನಾನು ಈ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ಕೊಂಡು ಹಾಕ್ಕೊಳ್ಳೋಣ, ಸ್ವಲ್ಪ ಹಾಕ್ಕೊಳ್ತೀನಿ ಸದ್ಯಕ್ಕೆ. ಬನಾನ ಸಿಪ್ಪೆ ನೋಡ್ತೀನಿ, ಮತ್ತೆ ಬೇಕು ಅಂದರೆ ಹಾಕ್ಕೊಳ್ತೀನಿ. ಈಗ ಇದೆಲ್ಲವನ್ನು ಸೇರಿಸಿ ನಾನೀಗ ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ಗ್ರೈಂಡ್ ಮಾಡುವಾಗ ಇನ್ನೊಂದು ಸ್ವಲ್ಪ ಕನ್ಸಿಸ್ಟೆನ್ಸಿ ಬೇಕು ಅಂದರೆ ನಾನು ಮತ್ತೊಂದು ಸ್ವಲ್ಪ ಈ ಹಸಿ ಹಾಲನ್ನು ನಾನು ಆ್ಯಡ್ ಮಾಡ್ಕೊಳ್ತೀನಿ. ಸೊ ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ friends. Keep on watching my channel. ನಾನು ಗ್ರೈಂಡ್ ಮಾಡ್ಕೊಂಡು ಬಂದೆ, ಇದು ಈ ರೀತಿ ಬಂದಿದೆ. ಯಾಕೆ ಈ ಕಲರ್ ಬಂದಿದೆ ಅಂದರೆ ಬಾಳೆಹಣ್ಣಿನ ಸಿಪ್ಪೆ ಸೇರಿಸ್ಕೊಂಡಿದ್ನಲ್ಲ, ಸೊ ಅದಕ್ಕೋಸ್ಕರ ಈ ಕಲರ್ ಬಂದಿದೆ. ನೋ ಪ್ರಾಬ್ಲಮ್. ನೋಡಿ, ಈಗ ಇದನ್ನ ನಾನು ಫೇಸಿಗೆ ಅಪ್ಲೈ ಮಾಡ್ಕೊಳ್ಳೋದು ಕೂಡ ನಿಮ್ಗೆ ತೋರಿಸ್ತೀನಿ. ಇದ್ರ ಬೆನಿಫಿಟ್ಸ್ ಕೂಡ ಹೇಳ್ತಾ ಹೋಗ್ತೀನಿ. Without skipping the video, please watch complete video and keep on watching.
ಈಗ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಕೈಲಿ ಇದು ರೆಡಿ ಇದೆ. ಮೊದಲಿಗೆ ಫೇಸ್ನ ಕ್ಲೀನಾಗಿ ವಾಶ್ ಮಾಡಿಕೊಂಡು ಅದಾದ ನಂತರ ಇದನ್ನ ಹಚ್ಕೋಬೇಕು. ಬನಾನದಲ್ಲಿ ಪೊಟ್ಯಾಷಿಯಂ ಅಂಶ ಇದೆ, ವಿಟಮಿನ್ ಸಿ ಹಾಗೂ ಇ ಅಂಶ. ಇದು ಮುಖಕ್ಕೆ ತುಂಬ ಕಾಂತಿಯುತವಾಗಿರುವಂತಹ ಬ್ರೈಟನಿಂಗ್ ಪವರ್ ಕೊಟ್ಟು ಮುಖದ ಸುಕ್ಕು ದೂರ ಮಾಡಿ ಆ್ಯಂಟಿ ಏಜಿಂಗ್ ಪ್ರಾಪರ್ಟಿ ಕೊಡುತ್ತೆ ನಮ್ಮ ಈ ಬನಾನಾ ಪೀಲ್ ಹಾಗೂ ಬನಾನಾ. ಬಾಳೆಹಣ್ಣಿನ ಸಿಪ್ಪೆಯಲ್ಲಿ ಕೂಡ ಆ್ಯಂಟಿ ಆಕ್ಸಿಡೆಂಟ್ಸ್ ಪ್ರಾಪರ್ಟಿ ಇರುತ್ತೆ. ಅದು ಏನು ಮಾಡುತ್ತೆ ಅಂದರೆ ಮುಖದ ಮೇಲಿರುವಂತಹ ಸಿಬ್ಬು ಇರುತ್ತಲ್ಲ, ಅದು ಕೂಡ ದೂರ ಮಾಡಿ ಮುಖಕ್ಕೆ ಬೆಳ್ಳನೆಯ ಒಂದು ಪ್ರಾಪರ್ಟಿ ಕೊಟ್ಟು, ಬೆಳ್ಳಗಾಗುವಂತಹ ಪ್ರಾಪರ್ಟಿ ಕೊಟ್ಟು, ಆ್ಯಂಡ್ then ಇದು ಕೂಡ ಮುಖದ ಮೇಲಿರುವಂತಹ ಫೈನ್ ಲೈನ್ಸ್ ಕೂಡ ಶಾಶ್ವತವಾಗಿ ದೂರ ಮಾಡುತ್ತೆ. ಇದಕ್ಕೆ ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡಿದ್ದೀವಿ, ನೀವು ನೋಡಿದ್ರಿ ಅದು ಎಕ್ಸ್ಫೋಲಿಯೇಟ್ ಮಾಡುತ್ತೆ. ಇದು ಮುಖಕ್ಕೆ ಒಂದು ಸ್ಮೂತ್ ಆಗಿರುವಂತಹ ಸ್ಕ್ರಬ್ ರೀತಿ ಆ್ಯಕ್ಟ್ ಮಾಡಿ ಡೆಡ್ ಸೆಲ್ಸ್ನ ದೂರ ಮಾಡಿ ಸೆಲ್ಸ್ಗೆ ಒಂದು ಆ್ಯಕ್ಟಿವ್ ಆಗಿರುವಂತಹ ಪವರ್ ಕೊಡುತ್ತೆ, which is very very helpful for the skin to brighten up and get its own good complexion. ಇದಕ್ಕೆ ನಾವು ಹಾಲನ್ನು ಕೂಡ ಹಾಕ್ಕೊಂಡಿದ್ವಿ. ನೀವು ನೋಡಿದ್ರಿ ಹಸಿ ಹಾಲು. ಹಸಿ ಹಾಲಲ್ಲಿ ತುಂಬ ಕ್ಲೆನ್ಸಿಂಗ್ ಪವರ್ ಇರುತ್ತೆ. ಅದು ಕೂಡ ಮುಖಕ್ಕೆ ಜೆಂಟಲ್ ಆಗಿರುವಂತಹ ಮಾಯಿಶ್ಚರೈಸಿಂಗ್ ಪ್ರಾಪರ್ಟಿ ಕೊಡುತ್ತೆ. ಅಕ್ಕಿ ಹಿಟ್ಟು, ಬಾಳೆಹಣ್ಣಿನ ಸಿಪ್ಪೆ, ಬಾಳೆಹಣ್ಣು ಹಾಗೂ ಈ ಒಂದು ಹಸಿ ಹಾಲು, ಇದೆಲ್ಲದರ ಮಿಶ್ರಣ ಮುಖದ ಮೇಲೆ ಒಂದು ಒಳ್ಳೆಯ ಕಾಂತಿಯುಕ್ತವಾದಂತಹ ಅಂಶ ಕೊಟ್ಟು ಮಾಯಿಶ್ಚರೈಸಿಂಗ್ ಪ್ರಾಪರ್ಟಿ ಕೊಡುತ್ತೆ. ಈ ವಿಂಟರ್ ಸೀಸನಲ್ಲಿ ಇದು ಬೆಸ್ಟ್ ಫೇಸ್ ಮಾಸ್ಕ್ ಅಂತಲೇ ಹೇಳ್ತೀನಿ.
ಇದನ್ನ ನಾನು ಫೇಸ್ ಪ್ಯಾಕನ್ನಾಗಿ ಯೂಸ್ ಮಾಡಿದೆ. But not only it acts as a face pack, but it also acts as a body scrubber. So ಇದನ್ನ ಈ ವಿಂಟರಲ್ಲಿ ಸಂಪೂರ್ಣ ಬಾಡಿ ಕೂಡ ನೀವು ಸ್ಕ್ರಬ್ ಮಾಡ್ಕೋಬೋದು, ನೋ ಪ್ರಾಬ್ಲಮ್ ಅಟ್ ಆಲ್. ನಾನೀಗ ಬಾಡಿ ಕೂಡ ಸ್ಕ್ರಬ್ ಮಾಡ್ಕೊಳ್ತಾ ಇದ್ದೀನಿ. You can see. ನೀವು ಭುಜಗಳಿಗೆ ಸ್ನಾನ ಮಾಡ್ಕೋವಾಗ ಆ ಭುಜಗಳಿಗೆ, ಕೈಕಾಲುಗಳಿಗೆ ಕೂಡ ಧಾರಾಳವಾಗಿ ಯೂಸ್ ಮಾಡ್ಬೋದು. ಮಕ್ಕಳಿಗೂ ಕೂಡ ಇದನ್ನ ಲೇಪನ ಮಾಡಬಹುದು, ನೀವು ಕೂಡ ಲೇಪಿಸ್ಕೋಬಹುದು. ಇನ್ಸ್ಟೆಂಟ್ ಆಗಿರುವಂಥ ಗ್ಲೋ ಕೊಡುತ್ತಿದ್ದು, because ಬಾಳೆಹಣ್ಣಿನಲ್ಲಿ ಪೊಟ್ಯಾಷಿಯಮ್ ಇರುತ್ತೆ, ಹಾಲಿನಲ್ಲಿ ಕ್ಲೆನ್ಸಿಂಗ್ ಪ್ರಾಪರ್ಟಿ ಇರುತ್ತೆ, ಅಕ್ಕಿ ಹಿಟ್ಟಲ್ಲಿ ಸ್ಕ್ರಬ್ಬಿಂಗ್ ಪ್ರಾಪರ್ಟಿ ಇರುತ್ತೆ. ಸ್ವಲ್ಪ ಈಗ ಮುಖವನ್ನು ಲೈಟಾಗಿ ನಾನು ಮಸಾಜ್ ಮಾಡ್ಕೋತೀನಿ. ಇದನ್ನ ಹಚ್ಕೊಳ್ಳೋದ್ರಿಂದ ಕಪ್ಪು ಕಲೆ ಇರುತ್ತೆ ಈ ಒಂದು ಫೇಸಲ್ಲಿ, ಕತ್ತು ಹಿಂದೆ, ಕತ್ತಿನ ಹಿಂದೆ, ಆ ಕತ್ತುಗಳ ಹಿಂದೆ, ಕುತ್ತಿಗೆಯ ಸುತ್ತಮುತ್ತ ಇರುವಂತಹ ಕಪ್ಪು ಎಲ್ಲ ಹೊರಟೋಗುತ್ತೆ. ನೀವು ಧಾರಾಳವಾಗಿ ಯೂಸ್ ಮಾಡ್ಬೋದು. ಇದನ್ನ ರೆಗ್ಯುಲರ್ ವಾರಕ್ಕೆ ಒಂದ್ಸಲ ಆದರೂ ಯೂಸ್ ಮಾಡಿದ್ರೆ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಮನೇಲಿ ಸಿಗುವಂಥ ವಸ್ತುಗಳಲ್ವಾ, ಯೂಸ್ ಮಾಡ್ಬೋದು. ಸನ್ ಟ್ಯಾನ್ ಕೂಡ ದೂರ ಆಗುತ್ತೆ. ಬಾಡಿ ಪೂರ್ತಿ ಹಚ್ಕೋಬೋದು, ಕಾಲುಗಳಿಗೂ ಹಚ್ಕೋಬಹುದು, ಹೊಟ್ಟೆ, ಬೆನ್ನು ಎಲ್ಲ ಕಡೆ ಹಚ್ಕೋಬೋದು. ಒಟ್ಟಿಗೆ ನಿಮಗೆ ಬಾಡಿ ಪಾರ್ಟ್ ಎಲ್ಲೆಲ್ಲಿ ಕಪ್ಪಿರುತ್ತೆ, ತೊಡೆ ಸಂಧಿ ಅಂಥ ಕಡೆ ಎಲ್ಲ ಧಾರಾಳವಾಗಿ ಯೂಸ್ ಮಾಡ್ಬೋದು, ನೋ ಪ್ರಾಬ್ಲಮ್ ಅಟ್ ಆಲ್. ಲೈಟಾಗಿ ನಾನು ಮಸಾಜ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಕೂಡ ಇದೇ ರೀತಿ ಲೈಟಾಗಿ ಮಸಾಜ್ ಮಾಡ್ಕೊಳ್ಳಿ.
ಸೊ ಇದನ್ನ ಒಂದು 10 ಮಿನಿಟ್ಸ್ ಬಿಟ್ಟು ನೀವು ಜಸ್ಟ್ ಸ್ವಲ್ಪ ಜಾಸ್ತಿ ಬಿಸಿ ಬಿಸಿಯಾಗಿರುವಂಥ ನೀರು ಬೇಡ, ಲೈಟಾಗಿ ಬಿಸಿ ನೀರಲ್ಲಿ ನೀವು ಸ್ನಾನ ಮಾಡ್ಕೊಂಬಿಡಿ. ಯಾರಾದರೂ ಮೈಲ್ಡಾಗಿ ಸೋಪ್ ಹಚ್ಕೊಂಡು ನೀವು ಸ್ನಾನ ಮಾಡ್ಕೊಂಡು, ಜಾಸ್ತಿ ತಿಕ್ಕೊಳಕ್ಕೆ ಹೋಗಬೇಡಿ. ಮೈಲ್ಡಾಗಿ ಸೋಪ್ ಹಚ್ಕೊಂಡು ಸ್ನಾನ ಮಾಡ್ಕೊಂಬಿಡಿ. ಒಳ್ಳೆ ರಿಸಲ್ಟ್ ಪಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. 10 ನಿಮಿಷಗಳ ಕಾಲ ಬಿಟ್ಟು ನಾನು ಮತ್ತೆ ನಿಮ್ಮನ್ನು ಕಾಣ್ತೀನಿ ಸ್ನಾನ ಮಾಡ್ಕೊಂಬಂದು. Keep watching.
ವಾರೆ ವಾ, ಎಂತಹ ರೆಜ್ಯುನೇಟ್ ಆಗಿರುವಂತಹ ಒಂದು ರಿಸಲ್ಟ್ ಸಿಕ್ಕಿದೆ ಅಂತ ನೀವೇ ನೋಡ್ಬೋದು. ನನಗೆ ತಕ್ಷಣಕ್ಕೆ ರಿಸಲ್ಟ್ ತೋರ್ಸೋಕ್ಕಾಗಲಿಲ್ಲ, because ನಾನು ಸ್ವಲ್ಪ ಆಚೆ ಹೋಗೋದಿತ್ತು, ಯಾವುದೋ ಒಂದು ಫಂಕ್ಷನ್ ಅಟೆಂಡ್ ಮಾಡೋದಿತ್ತು. ಸೊ you can see ನನಗೆ ಎಂಥ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಮುಖ ಬ್ರೈಟ್ನೆಸ್ನ ಹೊಳಿತಾ ಇದೆ. ಇದನ್ನು ನೀವು ವಿಂಟರ್ಗಂತಲೇ ಅಲ್ಲ, ವಿಂಟರ್ ಇಲ್ಲದೇ ಇದ್ದಾಗಲೂ ಕೂಡ ಯಾವುದೋ ಫಂಕ್ಷನ್ ನೀವು ಅಟೆಂಡ್ ಮಾಡಬೇಕು ಅಂತಂದರೆ ನೆಕ್ಸ್ಟ್ ಡೇ ಅಥವಾ ಇವತ್ತಿನ ದಿನನೇ ನಾವು ಮದುವೆಗೆ ಹೋಗಬೇಕು, ರಿಸೆಪ್ಷನ್ಸ್ಗೆ ಹೋಗಬೇಕು, ಫಂಕ್ಷನ್ಸ್ಗೆ ಹೋಗಬೇಕು, ಹಬ್ಬ ಏನಾದರೂ ಇದ್ದರೂ ಕೂಡ ಈ ರೀತಿ ನೀವು ಫೇಸ್ ಪ್ಯಾಕ್ನ ಮಾಡಿಕೊಂಡು, ಬಾಡಿ ಸ್ಕ್ರಬ್ಬಿಂಗ್ ಮಾಡಿಕೊಂಡು, ಫೇಸ್ ಪ್ಯಾಕ್ ಹಚ್ಕೊಂಡು ಧಾರಾಳವಾಗಿ ನೀವು ರೆಡಿಯಾಗಿ ಹೊರಟೋಗ್ಬಿಡ್ಬೋದು. ಸೊ ಈ ರೀತಿ ನಂಗೆ ರಿಸಲ್ಟ್ ಸಿಕ್ಕಿದೆ. ಹೋಪ್ ನಿಮಗೆ ಇವತ್ತಿನ ಈ ವಿಡಿಯೋ ತುಂಬಾ ಹೆಲ್ಪ್ಫುಲ್, ಯೂಸ್ಫುಲ್ ಆಯಿತು ಅಂತ ಅಂದ್ಕೊಳ್ತೀನಿ. ಯೂಸ್ಫುಲ್ ಆಗಿದ್ದರೆ ಲೈಕ್ ಬಟನ್ ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಭೇಟಿ ಆಗ್ತೀನಿ ಮುಂದಿನ ವ್ಲಾಗಲ್ಲಿ. Until then, you all take care. Love you all. Bye.